ಎಸ್. ನಂಜನಗೂಡು ಪಟ್ಟಣದ ಎಪಿಎಂಸಿ ದನದ ಮಾರುಕಟ್ಟೆ, ತಾಲೂಕಿನ ದೇಬೂರು, ಕರಳಪುರ, ಕಳಲೆ, ಮಸಗೆ ಗ್ರಾಮಗಳಲ್ಲಿ ರಸ್ತೆ ಡಾಂಬರೀಕರಣ, ಚರಂಡಿ, ಸಿಸಿ ರಸ್ತೆ, ಕಟ್ಟಡದ ಕಾಮಗಾರಿ ಸೇರಿ ಅಂದಾಜು 3 ಕೋಟಿ ರೂಪಾಯಿಗೂ ಅಧಿಕ ಮೊತ್ತದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ Darshan Druvanarayan ಮಂಗಳವಾರ ಚಾಲನೆ ನೀಡಿದರು. ಪಟ್ಟಣದ ಎಪಿಎಂಸಿ ದನದ ಮಾರುಕಟ್ಟೆ ಆವರಣದಲ್ಲಿ 31 ಲಕ್ಷ ರೂಪಾಯಿ ವೆಚ್ಚದ ಕಾಂಪೌಂಡ್ ನಿರ್ಮಾಣ ಮತ್ತು ತಾಲೂಕು ಪಂಚಾಯಿತಿ ಆವರಣದಲ್ಲಿ ಸುಮಾರು 30 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಂಗವಿಕಲರಿಗಾಗಿ ವಿಕಲಚೇತನರ ಕಚೇರಿ ಕಟ್ಟಡ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನ ನೆರವೇರಿಸಿದರು. ಅದೇ ರೀತಿ ದೇಬೂರು ಗ್ರಾಮದಲ್ಲಿ 25 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ಕಾಮಗಾರಿಗಳಿಗೆ ಚಾಲನೆ ನೀಡಿ 25 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅದೇ ಗ್ರಾಮದಲ್ಲಿ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡವನ್ನು ಉದ್ಘಾಟಿಸಿದರು. ಕರಳ್ಪುರ ಗ್ರಾಮದಿಂದ ಹಂದಿಜೋಗಿ ಕಾಲೋನಿವರೆಗಿನ ರಸ್ತೆ ದುರಸ್ತಿಗೆ 60 ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಗೆ ಇದೇ ಸಂದರ್ಭ ಚಾಲನೆ ನೀಡಿದರು. ನಂತರ ಹಂದಿಜೋಗಿ ಕಾಲೋನಿಯಿಂದ ಕಬಿನಿ ನಾಲೆವರೆಗೂ ಹಾಗೂ ಅರ್ತಲೆ ರಸ್ತೆಯಿಂದ ಮಸಗೆ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ 60 ಲಕ್ಷ ರೂಪಾಯಿ ವೆಚ್ಚದ ಸುಸಜ್ಜಿತ ರಸ್ತೆ ಕಾಮಗಾರಿಗೂ ಗುದ್ದಲಿ ಪೂಜೆ ನೆರವೇರಿಸಿದರು. ಕಳೆದ ವಾರದ 2 ದಿನಗಳಲ್ಲಿ ಅಂದಾಜು 6 ಕೋಟಿ ರೂಪಾಯಿಗೂ ಅಧಿಕ ಮೊತ್ತದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದ್ದ ಬೆನ್ನಲ್ಲೇ ಮಂಗಳವಾರ ಒಂದೇ ದಿನ 3 ಕೋಟಿ ರೂಪಾಯಿಗೂ ಅಧಿಕ ಮೊತ್ತದ ಕಾಮಗಾರಿಗಳಿಗೆ ಚಾಲನೆ ನೀಡಿ ಮೂರೇ ದಿನದಲ್ಲಿ ಒಟ್ಟು 9 ಕೋಟಿ ರೂಪಾಯಿಗೂ ಅಧಿಕ ಮೊತ್ತದ ಕಾಮಗಾರಿಗಳಿಗೆ ಶಾಸಕರು ಚಾಲನೆ ನೀಡಿದ್ದಾರೆ.
ಬನ್ನಿ ಯಜಮಾನ ಎಲ್ಲೇ ಬಾಯ್ ಕೊಬ್ಬರಿ ಚೌಕ. ಅಲ್ಲಿಗೆ ಹೋಗ್ಬೇಕು ಬನ್ನಿ.
ಮನ್ಯವೋ ಜಾಗೃವಾನ್ ಸಪ್ತಮಿಂಧತೆ ವಿಷ್ಣೋರ್ಯತ್ಪರಮಂ ಪದಂ.
ಹೀಗೆ ಕಾಮಗಾರಿಗಳಿಗೆ ಚಾಲನೆ ನೀಡಿ ಮಾತನಾಡಿದ ಶಾಸಕ Darshan Druvanarayan, ನಮ್ಮ ಸರ್ಕಾರ ಬಂದ ಮೇಲೆ ಮತ್ತು ನಾನು ಶಾಸಕನಾದ ಮೇಲೆ ನಂಜನಗೂಡು ಕ್ಷೇತ್ರದಲ್ಲಿ ಉತ್ತಮ ಅಭಿವೃದ್ಧಿ ಕಾಮಗಾರಿಗಳು ನಡೀತಾ ಇವೆ. ಚುನಾವಣೆಗೂ ಮುನ್ನ ನಾವು ಮತದಾರರಿಗೆ ನೀಡಿದ್ದ ಭರವಸೆಯನ್ನ ಹಂತ ಹಂತವಾಗಿ ಈಡೇರಿಸುತ್ತಿದ್ದೇವೆ. ಗ್ಯಾರಂಟಿ ಜೊತೆ ಜೊತೆಗೆ ಅಭಿವೃದ್ಧಿ ಕಾಮಗಾರಿಗೂ ಕೋಟ್ಯಾಂತರ ರೂಪಾಯಿ ಅನುದಾನವನ್ನ ಖರ್ಚು ಮಾಡುತ್ತಿದ್ದೇವೆ. ಪಟ್ಟಣದ ಎಪಿಎಂಸಿ ಮಾರುಕಟ್ಟೆ, ತಾಲೂಕಿನ ದೇಬೂರು, ಕರಳ್ಪುರ, ಮಸಗೆ, ಹರ್ತಲೆ ಸೇರಿ ಈ ಭಾಗದಲ್ಲಿದ್ದ ರಸ್ತೆ, ಚರಂಡಿ ಅವ್ಯವಸ್ಥೆ ಸರಿಪಡಿಸಲು ಇವತ್ತು ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿದ್ದೇವೆ. ರಸ್ತೆ ಹದಗೆಟ್ಟು ಈ ಭಾಗದ ಜನ ಸಾಕಷ್ಟು ವರ್ಷದಿಂದ ಸಮಸ್ಯೆ ಅನುಭವಿಸ್ತಾ ಇದ್ರು. ಈ ನಿಟ್ಟಿನಲ್ಲಿ ಗ್ರಾಮೀಣ ಭಾಗದ ರಸ್ತೆಗಳನ್ನ ಸಮಗ್ರ ಅಭಿವೃದ್ಧಿ ಮಾಡಬೇಕೆಂಬ ಚಿಂತನೆಯಿಂದ ಹಂತ ಹಂತವಾಗಿ ಅಭಿವೃದ್ಧಿ ಮಾಡ್ತಾ ಬರ್ತಾ ಇದ್ದೇವೆ. ಸರ್ಕಾರ ಅಧಿಕಾರಕ್ಕೆ ಬಂದು 2.5 ವರ್ಷ ಕಳೆದಿದೆ. ಅಧಿಕಾರಕ್ಕೆ ಬಂದ ದಿನದಿಂದ ಇಲ್ಲಿಯವರೆಗೂ ತಮ್ಮ ಗ್ರಾಮಗಳಿಗೆ ಅನೇಕ ಜನಪರ ಕೆಲಸ, ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದೇವೆ. ಮುಂದೆಯೂ ಸಹ ನಿಮ್ಮ ಗ್ರಾಮಗಳಿಗೆ ಬೇಕಾದ ಎಲ್ಲ ರೀತಿಯ ಅಭಿವೃದ್ಧಿ ಕಾರ್ಯಗಳಿಗೆ ನಮ್ಮ ಸರ್ಕಾರ ಬೆನ್ನೆಲುಬಾಗಿ ನಿಲ್ಲಲಿದೆ. ಬಾಕಿ ಉಳಿದ ಮುಂದಿನ ದಿನಗಳಲ್ಲೂ ಇನ್ನಷ್ಟು ಅನುದಾನ ತಂದು ತಮ್ಮ ಗ್ರಾಮಗಳನ್ನ ಇನ್ನಷ್ಟು ಅಭಿವೃದ್ಧಿ ಮಾಡುತ್ತೇವೆ. ಅಲ್ಲಿವರೆಗೂ ಸಹಕಾರ ಮತ್ತು ಸಮಯಾವಕಾಶ ನೀಡುವಂತೆ ಮನವಿ ಮಾಡಿ, ಚಾಲನೆ ನೀಡಲಾದ ಕಾಮಗಾರಿಗಳ ಗುಣಮಟ್ಟತೆಯಲ್ಲಿ ಯಾವುದೇ ರಾಜಿ ಮಾಡಿಕೊಳ್ಳುವುದಿಲ್ಲ. ಉತ್ತಮ ಗುಣಮಟ್ಟದ ಕಾಮಗಾರಿಗಳನ್ನು ಮಾಡುವಂತೆ ಸ್ಥಳದಲ್ಲಿದ್ದ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರಿಗೆ ಸೂಚಿಸಿದರು.
26 ಲಕ್ಷದ ವೆಚ್ಚದ ಕಾಮಗಾರಿಗೆ ಅಲ್ಲಿ ನಾವು ಭೂಮಿ ಪೂಜೆಯನ್ನು ನಾವು ಮಾಡಿದೆವು. ಆನಂತರ ದೇಬೂರಿನಲ್ಲಿ ಸುಮಾರು 20 ಲಕ್ಷ ವೆಚ್ಚದ ಅನುದಾನದಲ್ಲಿ ನಿರ್ಮಾಣ ಆಗಿರುವಂಥ ಪಂಚಾಯತಿ ಕಟ್ಟಡ, ಅದಕ್ಕೂ ಕೂಡ ಇವತ್ತು ಉದ್ಘಾಟನೆಯನ್ನು ನಾವು ಅಲ್ಲಿ ಮಾಡಿದ್ದೇವೆ. ಅದೇ ರೀತಿ 25 ಲಕ್ಷ ವೆಚ್ಚದ ಸಿಸಿ ರಸ್ತೆ ಚರಂಡಿ, ದೇಬೂರಿನ ಸಾಮಾನ್ಯ ವರ್ಗಗಳ ಸಿಸಿ ರಸ್ತೆ ಹಾಗೂ ಚರಂಡಿ ಕಾಮಗಾರಿಗಳಿಗೆ ಅಲ್ಲೂ ಕೂಡ ನಾವು ಭೂಮಿ ಪೂಜೆಯನ್ನು ನಾವು ಮಾಡಿದೆವು. ಅದಾಗಿದ್ಮೇಲೆ ಈಗ ತಮ್ಮ ಗ್ರಾಮಕ್ಕೆ ನಾವು ಭೇಟಿಯನ್ನು ನೀಡಿ ಇಲ್ಲಿ ಸುಮಾರು 60 ಲಕ್ಷ ವೆಚ್ಚದ ಕಾಮಗಾರಿಗಳಿಗೆ ನಾವು ಇವತ್ತು ಭೂಮಿ ಪೂಜೆನ ಮಾಡ್ತಾ ಇದ್ದೇವೆ. ಇನ್ನು ಮುಂದುವರೆದಂತೆ ನಮ್ಮ ಹಂದಿಜೋಗಿ ಕಾಲೋನಿಯಿಂದ KRTC channel ಕಡೆಗೆ ಹೋಗುವ ರಸ್ತೆ, ಅದಕ್ಕೂ ಕೂಡ ಸುಮಾರು 60 ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಗೆ ಅದಕ್ಕೂ ಕೂಡ ಇವತ್ತೇ ನಾವು ಭೂಮಿ ಪೂಜೆಯನ್ನು ನಾವು ಮಾಡ್ತಾ ಇದ್ದೇವೆ. ಜೊತೆಗೆ ನಮ್ಮ ನಂಜನಗೂಡು ತಾಲೂಕು ಅರ್ತಲೆಯಿಂದ ಹೋಗಿ ಮಸ್ಕೆಗೆ ಹೋಗುವ ರಸ್ತೆ, ಅದನ್ನು ಕೂಡ ಸುಮಾರು 80 ಲಕ್ಷ ವೆಚ್ಚದ ಕಾಮಗಾರಿಗೆ ಇವತ್ತು ಭೂಮಿ ಪೂಜೆನ ಇವತ್ತು ಮಾಡ್ತಾ ಇದ್ದೇವೆ. ಒಟ್ಟಾರೆಯಾಗಿ ಸುಮಾರು 3 ಕೋಟಿ 2 ಲಕ್ಷ ವೆಚ್ಚದ ಅನುದಾನದಲ್ಲಿ ಇವತ್ತು ಒಂದೇ ದಿವಸ ನಾವು ಭೂಮಿ ಪೂಜೆ ಮತ್ತೆ ಉದ್ಘಾಟನೆ ಕಾರ್ಯಕ್ರಮಗಳನ್ನು ಇವತ್ತು ಒಂದೇ ದಿವಸ ನಾವು ಮಾಡ್ತಾ ಇರುವಂಥದ್ದು. ಈ ಹಿಂದೆ ಕೂಡ ಸುಮಾರು 2 ದಿವಸ ನಾವು ಇದೇ ರೀತಿ ಗ್ರಾಮೀಣ ಭಾಗದಲ್ಲಿ ಸಂಚಾರವನ್ನ ಮಾಡಿ ಹಲವಾರು ಗ್ರಾಮಗಳಲ್ಲಿ ಭೂಮಿ ಪೂಜೆನ ಮಾಡಿ ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ಕೊಟ್ಟಿದ್ದು. ಮೊದಲನೇ ದಿವಸ ಸುಮಾರು 3 ಕೋಟಿ 5 ಲಕ್ಷ ರೂಪಾಯಿಗಳಿಗೆ ನಾವು ಚಾಲನೆ ಕೊಟ್ಟು, ಎರಡನೇ ದಿವಸ ಸುಮಾರು 3 ಕೋಟಿ 64 ಲಕ್ಷಕ್ಕೆ ನಾವು ಚಾಲನೆ ಕೊಟ್ಟು, ಇವತ್ತಿನ ದಿವಸ ಮೂರನೇ ದಿವಸ ಸುಮಾರು 3 ಕೋಟಿ 2 ಲಕ್ಷ ರೂಪಾಯಿಗಳಿಗೆ ನಾವು ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ಇವತ್ತು ಕೊಡ್ತಾ ಇದ್ದೇವೆ.
ಅಂದಾಜು 10 ಕೋಟಿ.
ಒಟ್ಟಾರೆಯಾಗಿ 3 ದಿನನೂ ಸೇರಿ ಸುಮಾರು 9 ಕೋಟಿ 72 ಲಕ್ಷ ವೆಚ್ಚದ ಕಾಮಗಾರಿಗಳಿಗೆ ನಾವು ಒಟ್ಟಾರೆಯಾಗಿ ಇಲ್ಲಿ ತನಕ 3 ದಿನದ ಒಂದು ಅನುದಾನಗಳ ಕಾಮಗಾರಿಗಳಿಗೆ ನಾವು ಚಾಲನೆಯನ್ನು ಕೊಟ್ಟಿದ್ದೇವೆ.
10 ಕೋಟಿ.
ಇವತ್ತು ಒಂದೇ ದಿವಸ ಸುಮಾರು 3 ಕೋಟಿ 2 ಲಕ್ಷ ರೂಪಾಯಿಗಳ ಕಾಮಗಾರಿಗಳಿಗೆ ನಾವು ಚಾಲನೆ ನೀಡಿದ್ದೇವೆ. ಆದ್ರಿಂದ ನಮ್ಮ ಸರ್ಕಾರ ಕೊಟ್ಟ ಮಾತಂತೆ ನಾವು ನಡ್ಕೊಂಡಿದ್ದೇವೆ.
ಗೌರವಾನ್ವಿತ ಮುಖ್ಯಮಂತ್ರಿಗಳು ಗ್ಯಾರಂಟಿಗಳಿಗೆ ಎಷ್ಟು ಒತ್ತನ್ನು ಕೊಟ್ಟಿದ್ದಾರೋ ಅಷ್ಟೇ ಒತ್ತನ್ನ ಅಭಿವೃದ್ಧಿ ಕಾರ್ಯಗಳು ಕೂಡ ನೀಡಿದ್ದಾರೆ ಅನ್ನೋದಕ್ಕೆ ಇವತ್ತು ಒಂದೇ ದಿವಸ ನಾವು ಸುಮಾರು 3 ಕೋಟಿ 2 ಲಕ್ಷ ವೆಚ್ಚದ ಅನುದಾನಗಳ ಕಾಮಗಾರಿಗಳಿಗೆ ನಾವು ಉದ್ಘಾಟನೆ ಮತ್ತೆ ಭೂಮಿ ಪೂಜೆ ಮಾಡ್ತಾ ಇರೋದೇ ಸಾಕ್ಷಿ ಅಂತ ನಾನು ಇವತ್ತು.
ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಚುನಾವಣೆಗೂ ಮುನ್ನ ಕೊಟ್ಟ ಮಾತಂತೆ ನಡೀತಾ ಇದೆ. ಅದರಲ್ಲೂ ನಂಜನಗೂಡು ಕ್ಷೇತ್ರದಲ್ಲಿ ಉತ್ತಮ ಅಭಿವೃದ್ಧಿ ಕಾರ್ಯ ಮಾಡುತ್ತಾ ಇಲ್ಲಿನ ಜನರ ನಂಬಿಕೆಗೆ ಪಾತ್ರರಾಗುವ ಕೆಲಸವನ್ನ ಯುವ ಶಾಸಕ Darshan Druvanarayan ಮಾಡ್ತಾ ಇದ್ದಾರೆ. ಕಳೆದ 2.5 ವರ್ಷದಿಂದ ಕ್ಷೇತ್ರದಲ್ಲಿ ನಿರಂತರ ಅಭಿವೃದ್ಧಿ ಕಾರ್ಯ ಮಾಡಲಾಗ್ತಿದೆ. ಸಿಎಂ ಸೇರಿ ಆಯಾ ಇಲಾಖೆ ಸಚಿವರುಗಳಿಂದ ಕ್ಷೇತ್ರಕ್ಕೆ ವಿಶೇಷ ಅನುದಾನ ತಂದು ನೂರಾರು ಕೋಟಿ ರೂಪಾಯಿಗೂ ಅಧಿಕ ವೆಚ್ಚದಲ್ಲಿ ಅಭಿವೃದ್ಧಿ ಕೆಲಸಗಳನ್ನ ಮಾಡುತ್ತಾ ಬರಲಾಗಿದೆ. ಮುಂದೆಯೂ ಇದೇ ರೀತಿ ಅಭಿವೃದ್ಧಿ ಕಾರ್ಯ ಮಾಡುವ ಹಂಬಲ ಶಾಸಕರು ಮತ್ತು ಸರ್ಕಾರಕ್ಕಿದ್ದು, ಇದಕ್ಕೆ ಗ್ರಾಮಸ್ಥರುಗಳ ಮತ್ತು ಅಧಿಕಾರಿಗಳ ಬೆಂಬಲ ಮತ್ತು ಸಹಕಾರ ಬೇಕು ಅಂತ ಮನವಿ ಮಾಡಿ ಚಾಲನೆ ನೀಡಲಾದ ಅಭಿವೃದ್ಧಿ ಕಾರ್ಯಗಳ ವಿಶೇಷತೆಗಳನ್ನು ತಿಳಿಸಿದರು.
ಅಷ್ಟು ಅವಧಿಯಲ್ಲಿ ತಮ್ಮ ಗ್ರಾಮಕ್ಕೆ PWD ಇಲಾಖೆಯಿಂದ ಕೆಲಸ ಆಗಿದೆ, SCP ಇಂದ ಆಗಿದೆ, TSP ಇಂದ ಆಗಿದೆ, ಮತ್ತು ಸಾಮಾನ್ಯ ರಸ್ತೆ ಆಗಿದೆ, ಮತ್ತು ಎರಡನೇ ಅವಧಿಗೆ ಸಾಮಾನ್ಯ ರಸ್ತೆ ಮುಂದುವರೆದ ಕಾಮಗಾರಿ ಆಗಿದೆ. ಹೀಗೆ ವಿವಿಧ ಇಲಾಖೆಗಳಿಂದ ತಮ್ಮ ಗ್ರಾಮಕ್ಕೆ ರಸ್ತೆ ಆಗಿದೆ. ಇನ್ನು ಅನೇಕ ಬೇಡಿಕೆಗಳನ್ನು ಕೂಡ ತಾವು ಇಟ್ಟಿದ್ದೀರಾ. ಸರ್ಕಾರಿ ಜಾಗದಲ್ಲಿ ನಿವೇಶನವನ್ನು ಕೊಡ್ತೀವಿ ಅಂತ ಹೇಳಿದ್ದೀರಾ. ಈಗಾಗಲೇ ರಾಜೀವ್ ಗಾಂಧಿ ವಸತಿ ಯೋಜನೆಯಲ್ಲಿ ಈ ಒಂದು ಸರ್ಕಾರದಿಂದ ಕೊಟ್ಟಂತ ಸರ್ಕಾರಿ ಭೂಮಿ ಇದ್ದರೆ ನಿವೇಶನ ಕೊಟ್ಟು ಮತ್ತು ವಸತಿಯನ್ನು ಕೊಡಲಿಕ್ಕೂ ಕೂಡ ಅವಕಾಶ ಇದೆ. ಅದನ್ನ ಮಾನ್ಯ ಇಒ ಅವರು ಕೂಡಲೇ ಅದನ್ನ ತಾವೇ ಇಲ್ಲಿ ಅಡ್ಮಿನಿಸ್ಟ್ರೇಟರ್ ಇರೋದ್ರಿಂದ ಕೂಡಲೇ ಅದನ್ನ ಗಮನಕ್ಕೆ ತೆಗೆದುಕೊಂಡು ಈಗಾಗಲೇ ಅವರು ಸೂಚನೆ ಮಾಡಿದ್ದಾರೆ. ಹಿಂದೆ ಅದು ಅಡ್ಮಿಷನ್ ಆಗಿ ನಂತರ ಅದರಲ್ಲಿ ನಿವೇಶನವನ್ನು ಹಂಚಿಕೆ ಆಗಿ ಉಳಿದಂಥ ಪ್ರದೇಶ ಎಷ್ಟಿದೆ ಅದನ್ನ ಕಂದಾಯ ಇಲಾಖೆಯಿಂದ ನೀವು ಅಳತೆ ಮಾಡಿಸಿ ಅದಕ್ಕೂ ಕೂಡ ನಿಮ್ಮ ವಶಕ್ಕೆ ಪಡ್ಕೊಂಡು ತನ್ಮೂಲಕ ಅದನ್ನ ಮೂಡ ವ್ಯಾಪ್ತಿಯಲ್ಲಿ ಇದ್ರೆ ಮೂಡ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಆ ಒಂದು ಮೀಟಿಂಗ್ ನಲ್ಲಿ ಈ ಸಬ್ಜೆಕ್ಟ್ ಹೋಗ್ಬೇಕು. ಮುಂಚಿತವಾಗಿ ಸಬ್ಜೆಕ್ಟ್ ವಿಷಯ ಸೂಚಿಯಾಗಿ ಬೇಕಲ್ಲಿ ಮೂಡಾದಲ್ಲಿ ವಿಷಯ ಸೂಚನೆ ಆದಾಗ ಆ ಕಡತವನ್ನ ಮಂಡನೆ ಮಾಡಿ ಅಂತೇಳಿ ನಿಮಗೆ ಅಲ್ಲಿಂದ ನಿಮಗೆ ಸೂಚನೆ ಬರುತ್ತೆ. ಮತ್ತೆ ಉಳಿದಂತೆ ರಸ್ತೆ ಅಭಿವೃದ್ಧಿ ಕಾರ್ಯ, ಸ್ಮಶಾನದ ಕೆಲಸ ಮತ್ತೆ ಸೋಪಾನದ ಕೆಲಸ ತಾವೇನು ಹೇಳಿದಿರ ಅದೆಲ್ಲ ಪಟ್ಟಿಯನ್ನು ಮಾಡಿದ್ದಾರೆ. ಅವರು ಆದ್ಯತೆ ಮೇರೆಗೆ ಯಾವ್ಯಾವ ಇಲಾಖೆಯಿಂದ ಅನುದಾನ ಬರುತ್ತೆ ಅದರ ಆದ್ಯತೆ ಮೇರೆಗೆ ಅದನ್ನ ಕೆಲಸಗಳನ್ನ ಮಾಡ್ತಾರೆ. ಈಗ TP grant ಇರ್ಬೋದು ಅಥವಾ ZP grant ಇರ್ಬೋದು, ಅದನ್ನ ಇಬ್ರು ಇದು ಎರಡೂ ಇಲಾಖೆಗಳಿಗೆ ನಾವು ಹೇಳಿದ್ದೇವೆ, ತಾವು ಹೇಳಿದ ಕೆಲಸಗಳನ್ನ ಪಟ್ಟಿ ಮಾಡಿಕೊಂಡು ಮತ್ತೆ ಏನು ಹಣ ಬರುತ್ತೆ, ಹಣ ಬಂದಾಗ ಇದಕ್ಕೆ ವಿಶೇಷ ಆದ್ಯತೆ ನೀಡಿ ಈ ಕೆಲಸವನ್ನ ಮಾಡಿಕೊಡ್ಬೇಕು ಅಂತ ಹೇಳಿ ಅಧಿಕಾರಿಗಳಿಗೆ ಕೂಡ ನಾವು ತಿಳಿಸಿದ್ದೇವೆ.
ದೇಬೂರು ಗ್ರಾಮದಲ್ಲಿ ಸೋಪಾನಕಟ್ಟೆ, ಸಮುದಾಯ ಭವನ, ನಿವೇಶನ ನೀಡುವುದು ಸೇರಿದಂತೆ ಗ್ರಾಮದ ಇನ್ನಿತರೆ ಸಮಸ್ಯೆ ಮತ್ತು ಗ್ರಾಮದಲ್ಲಿ ಆಗಬೇಕಾದ ಅಭಿವೃದ್ಧಿ ಕಾರ್ಯಗಳನ್ನು ತ್ವರಿತಗತಿಯಲ್ಲಿ ಮಾಡಿಕೊಳ್ಳುವಂತೆ ಗ್ರಾಮಸ್ಥರು ಶಾಸಕರಲ್ಲಿ ಇದೇ ಸಂದರ್ಭ ಮನವಿಯನ್ನ ಮಾಡಿಕೊಂಡರು.
ಅದನ್ನ ತಗೊಂಡ್ಬಿಟ್ಟು 3 ಎಕರೆ ಈ 27 ಎಕರೆ ಚಿಲ್ಲರಲ್ಲಿ 3 ಎಕರೆ 7 ಎಕರೆ ಮಾಡಿ ಇನ್ನು 3 ಚಿಲ್ಲರೆ ಹಂಗೆ ಇದೆ.
3 ಎಕರೆ ಇದೆ.
4 ಎಕರೆ ಬ್ಯಾಲೆನ್ಸ್ ಇದೆ, 4 ಎಕರೆ ಬ್ಯಾಲೆನ್ಸ್ ಇದೆ.
ಕಾಮಗಾರಿಗಳಿಗೆ ಚಾಲನೆ ನೀಡಲು ಬಂದ ಶಾಸಕರನ್ನ ಗ್ರಾಮಸ್ಥರುಗಳು ಭಾರಿ ಹಾರ ಹಾಕಿ, ಶಾಲು ಹೊದಿಸಿ ಆತ್ಮೀಯವಾಗಿ ಬರಮಾಡಿಕೊಂಡರು. Tahsildar Shivakumar Kasnur, EO Gerald Rajesh, AEE Raju, block Congress ಅಧ್ಯಕ್ಷ ಕುರಟ್ಟಿ ಮಹೇಶ್, ಸಿಎಂ ಶಂಕರ್, ಕಳಲೆ ಗ್ರಾಪಂ ಅಧ್ಯಕ್ಷ ಮಹೇಶ್, ಪ್ರಚಾರ ಸಮಿತಿ ಅಧ್ಯಕ್ಷ ಕರಳಪುರ ನಾಗರಾಜು, ಯುವ ಕಾಂಗ್ರೆಸ್ ಅಧ್ಯಕ್ಷ ವಿಜಯ್ ಕುಮಾರ್, ಮುಖಂಡರಾದ ಪಾಂಡು, ಗೋವಿಂದರಾಜು, ಮಾದಪ್ಪ, ರಂಗಸ್ವಾಮಿ, ಸಿದ್ದಮ್ಮ ಸೇರಿದಂತೆ ಪಕ್ಷದ ಇನ್ನಿತರೆ ಮುಖಂಡರು, ಕಾರ್ಯಕರ್ತರು ಹಾಗೂ ಗ್ರಾಮಸ್ಥರುಗಳು ಉಪಸ್ಥಿತರಿದ್ದರು.